ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಸ್ಪೆಷಲ್ ಚಿಕನ್ ಮಾಡಿದ್ದೀನಿ. ಅದನ್ನು ಹೇಗೆ ಮಾಡೋದು ಮತ್ತು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಗೋಡಂಬಿ ತೊಗೊಂಡಿದ್ದೀನಿ. ಗೋಡಂಬಿ ಬಂದು ನಾನು ಅರ್ಧ ಇಡಿಯಷ್ಟು ತೊಗೊಂಡಿರೋದು. ಆ್ಯಕ್ಚುಲಿ ಸ್ಪೆಷಲಾಗಿ ಗೋಡಂಬಿ ಚಿಕನ್ನೇ ಅಂತಲೇ ಹೇಳ್ಬೋದು. ಈಗ ಪುದೀನ ತೊಗೊಂಡಿದ್ದೀನಿ. ಪುದೀನನೂ ಅಷ್ಟೇ ಒಂದು ಇಡಿಯಷ್ಟು ತೊಗೊಂಡಿರೋದು. ಬ್ಯಾಡಗಿ ಮೆಣಸಿನ್ಕಾಯಿ, ಅದರೊಟ್ಟಿಗೂ ಹಸಿರು ಮೆಣಸಿನ್ಕಾಯಿನೂ ಕೂಡ ತೊಗೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಬಂದು ಒಂದು ಏಳರಿಂದ ಎಂಟು ತೊಗೊಂಡಿದ್ದೀನಿ. ಒಂದು ಕೊತ್ತಂಬರಿ, ಕೊತ್ತಂಬರಿ ಬಂದು ಇದು ಏನಕ್ಕೆ ಚಿಕ್ಕ ಚಿಕ್ಕದಾಗಿದೆ ಅಂದರೆ ನಮ್ಮನೆ ಪಾಟಲ್ಲಿ ಹಾಕಿದ್ದೆ, ಪಾಟಲ್ಲೇ ಬೆಳೆದಿರೋದು ಕೊತ್ತಂಬರಿನ. ತುಂಬಾ ರುಚಿಯಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಅದನ್ನೇ ಹಾಕ್ಕೊಳ್ಳೋಣ ಅಂತ ಹಾಕ್ಕೊಂಡೆ. ಇನ್ನು ತುಂಬ ಎಳೆದು ಅದು, ಬಟ್ ಸೂಪರಾಗಿತ್ತು ಕೊತ್ತಂಬರಿ ಸೊಪ್ಪಂತೂ. ಬರೀದೇ ಹಾಗೆ ತಿನ್ಬೋದು, ಅಷ್ಟು ಚೆನ್ನಾಗಿತ್ತು. ಹೇಗಿದ್ರು ಇವಾಗ ಸ್ಪೆಷಲ್ ಚಿಕನ್ ಮಾಡ್ತಿದ್ದೀನಲ್ಲ ಅಂತ ಪಾಟಿಂದ ಕಿತ್ಕೊಂಡು ಬಂದು ಕ್ಲೀನ್ ಮಾಡಿ ನಾನು ಇವತ್ತು ಇಟ್ಕೊಂಡಿರೋದು ಇದನ್ನೆಲ್ಲ. ಇದ್ರೊಟ್ಟಿಗೆ ನಾನು ಇವಾಗ ಮೊಸರು ತೊಗೊಂಡಿದ್ದೀನಿ. ಒಂದು ಕಪ್ಪು ಮೊಸರು ತೊಗೊಂಡಿರೋದು. ಆ್ಯಕ್ಚುಲಿ ಮೊಸರು ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಗೋಡಂಬಿ ಒಟ್ಟಿಗೆ ಮೊಸರು ಹಾಕಿದರೆ ಸೂಪರಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಇದನ್ನ ಯಾವುದು ನಾನು ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳಲ್ಲ ಇವತ್ತು, ಹಾಗೆ ರುಬ್ಕೋತೀನಿ. ಈಗ ಮಿಕ್ಸಿ ಜಾರಿಗೆ ಹಾಕಿ ಇದನ್ನೆಲ್ಲ ರುಬ್ಕೋತೀನಿ. ಅಷ್ಟೊತ್ತಿಗೆ ನಾನು ಇವಾಗ ಪಾತ್ರೆ ಇಟ್ಬಿಟ್ಟು ಪ ಒಗ್ಗರಣೆಗೂ ರೆಡಿ ಮಾಡ್ಕೊತೀನಿ. ಯಾಕೆಂದರೆ ಇದು ರುಬ್ಬೋ ಅಷ್ಟರೊಳಗೆ ಒಗ್ಗರಣೆಗೆ ರೆಡಿ ಮಾಡ್ಕೊಂಡ್ರೆ ಬೇಗ ಆಗುತ್ತೆ ಅನ್ನೋದಕ್ಕೋಸ್ಕರ. ಆಲ್ರೆಡಿ ಇವಾಗ ಹಾಕಿದ್ದೀನಿ ನಾನು, ಆಯಿಲ್ ಹಾಕಿ ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಸ್ವಲ್ಪ ಆಯಿಲ್ ಜಾಸ್ತಿ ಹಾಕಿದರೆ ಚಿಕನ್ಗೆ ಚೆನ್ನಾಗಿರುತ್ತೆ. ಇದಕ್ಕೆ ಫ್ರೈ ಆಗಲಿ. ಇವತ್ತು ನಾನು ರುಬ್ಬೋದಕ್ಕೆ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಇದೇನೂ ಹಾಕ್ತಿಲ್ಲ. ಯಾಕೆಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ, ಅದಕ್ಕೋಸ್ಕರ ನಾನು ಶುಂಠಿ ಬೆಳ್ಳುಳ್ಳಿ ಪೇ ಇದನ್ನು ರುಬ್ಬೋದಕ್ಕೇನು ಹಾಕ್ಕೊಂಡಿಲ್ಲ. ಅಂದರೆ ಯಾವಾಗಲೂ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಕಾಮನಾಗಿ ಮಾಡ್ತೀವಿ, ಒಂದು ಸರಿ ಬೇರೆ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಂದು ನಾನು ಎರಡು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ದೊಡ್ಡ ಟೇಬಲ್ ಸ್ಪೂನಲ್ಲೇ ಹಾಕ್ಕೊಂಡಿರೋದು ನಾನು. ಈ ಆನಿಯನ್ನು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆದಷ್ಟು ಆಯಿಲಲ್ಲೇ ಚೆನ್ನಾಗಿ ಆಯಿಲಲ್ಲೇ ಫ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರನೇ ನಾನು ಇದು ಮಾಡಿದ್ದು. ಇವಾಗ ಇದು ಫ್ರೈ ಆಗ್ತಾಯಿರಲಿ. ಇವಾಗ ನಾನು ನೀರು ಸಾರಿ ಚಿಕನ್ ಎಷ್ಟು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಚಿಕನ್ ಬಂದು ನಾನು ಎರಡು ಕೆ ಜಿ ತೊಗೊಂಡಿರೋದು. ಮಾಮೂಲಿ ಗೊತ್ತು ಯಾವಾಗಲೂ ತೋರಿಸ್ತೀನಲ್ಲ, ಮೀಡಿಯಮ್ ಸೈಜಿಗೆ ಕಟ್ ಮಾಡಿ ಇಟ್ಕೊಂಡಿರೋದು. ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ತೆಗೆದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಫ್ರೈ ಆಗಿದೆಯಲ್ಲ ಅದಕ್ಕೆ ಹಾಕ್ಕೊಳ್ತೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು, ಬೇಗನೂ ಆಗುತ್ತೆ. ಈ ಕಡೆ ಇದು ಕೂಡ ಫ್ರೈ ಆಗಿದೆ. ಇವಾಗ ಚಿಕನ್ ಹಾಕೋತೀನಿ ನಾನು. ಇವಾಗ ಚಿಕನ್ ಇದನ್ನೆಲ್ಲ ನಾವು ಏನು ಬೇಕಾದರೂ ಇಂಗ್ರೀಡಿಯೆಂಟ್ಸ್ ಹಾಕಿ ಯಾವ ಥರನಾದ್ರು ಮಾಡ್ಬೋದು, ಬಟ್ ಸೂಪರಾಗಿ ಬರುತ್ತೆ. ಮಾಡೋ ರೀತಿ ಬೇರೆ ಬೇರೆ ಥರ ಮಾಡಿದರೆ ಸಾಕಷ್ಟೇ. ಇಂಗ್ರೀಡಿಯೆಂಟ್ಸ್ನ ಚೇಂಜ್ ಮಾಡಿ ಮಾಡಿ ಇವತ್ತು ನೋಡಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬರೀ ಅಷ್ಟೇ ಹಾಕಿರೋದು, ರುಬ್ಬೋದಕ್ಕೇನು ಹಾಕಿಲ್ಲ, ಈರುಳ್ಳಿ ಹಾಕಿಲ್ಲ ರುಬ್ಬೋದಕ್ಕೆಲ್ಲ. ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ಇವಾಗ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾವು ಈರುಳ್ಳಿಲಿ ಮತ್ತು ಆಯಿಲಲ್ಲಿ ಚಿಕನ್ ಆದಷ್ಟು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ಇವತ್ತು ನಾನು ಮೊದಲೇ ಹೇಳಿದ್ನಲ್ಲ, ಆಯಿಲ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಮೊಸರು ಹಾಕೋತಾ ಇದ್ದೀನಿ. ಮೊಸರು ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಅದನ್ನು ಅಷ್ಟೇ ನೀಟಾಗಿ ಅದನ್ನು ತಿರುಗಿಸ್ಕೋತೀನಿ. ಇವಾಗ ವೀಡಿಯೋ ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಅದಕ್ಕೆ ಸ್ವಲ್ಪ ಹಿಂಸೆ ಆಯಿತು ನನಗೆ. ಸರಿಯಾಗಿ ವೀಡಿಯೋ ಪೊಸಿಷನ್ಗೆ ಇದು ಮಾಡೋಕ್ಕಾಗ್ತಿರಲಿಲ್ಲ, ಹಿಂಸೆ ಆಗ್ತಾಯಿತ್ತು. ಅದಕ್ಕೋಸ್ಕರ ವೀಡಿಯೋ ಸ್ವಲ್ಪ ಸರಿ ಬಂದಿಲ್ಲ ಅಂತ ಅನ್ಕೋತೀನಿ ಇವತ್ತು.
ತಿಕ್ಕಾಗಿ ಕರಿ ಥರ ಬೇಕು ಅಂದರೆ ನೀರು ಹಾಕ್ತಲೇ ನಾವು ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ನಾನು ಇವಾಗ ಇದನ್ನು ಮಸಾಲೆ ಹಾಕೋವರೆಗೂ ನೀರು ಏನೂ ಹಾಕಲ್ಲ. ಚಿಕನ್ನಲ್ಲಿರೋ ನೀರೇ ಇಟ್ಕೊಂಡಿತ್ತು, ಅದಕ್ಕೋಸ್ಕರ ನೀರು ಜಾಸ್ತಿ ಹಾಕಿದರೆ ಚೆನ್ನಾಗಿರಲ್ಲ ಅನ್ನೋದಕ್ಕೋಸ್ಕರ ನಾನು ಹಾಕಲಿಲ್ಲ. ಯಾಕೆಂದರೆ ನನಗೆ ಇವತ್ತು ರೊಟ್ಟಿಗೋಸ್ಕರ ಮಾಡ್ತಿರೋದ್ರಿಂದ ಸ್ವಲ್ಪ ಜೊಮ್ಯಾಟೊ ಆರ್ಡ್ರು ಕೂಡ ಇತ್ತು, ಅದಕ್ಕೋಸ್ಕರ ನೀರು ಹಾಕಿ ತುಂಬ ತೆಳುವಾದರೆ ಚೆನ್ನಾಗಿರಲ್ಲ ಅನ್ನೋದಕ್ಕೆ ನಾನು ನೀರು ಹಾಕಲಿಲ್ಲ. ಚಿಕನ್ನಲ್ಲಿರೋ ನೀರನ್ನೇ ನಾನು ಇದು ಮಾಡ್ತಿರೋದು. ರುಬ್ಬಿರೋ ಮಸಾಲೆ ಹಾಕೋತಾ ಇದ್ದೀನಿ. ರುಬ್ಬಿರೋ ಮಸಾಲೆ ಎಲ್ಲ ಹಾಕ್ಬಿಟ್ಟು ನಾನು ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ನೋಡಿ, ನಿಮ್ಗೆ ತೆಳು ಬೇಕು ಅಂದರೆ ತೆಳು ಮಾಡ್ಕೊಬೋದು, ಇಲ್ಲ ಸ್ವಲ್ಪ ತಿಕ್ಕಾಗಿರಬೇಕು ಅಂದರೆ ತಿಕ್ಕಾಗೂ ಮಾಡ್ಕೊಬೋದು. ಬಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಅದರಲ್ಲೂ ನಾನು ಕೊತ್ತಂಬರಿ ಸೊಪ್ಪು ಬೆಳೆದಿರೋದು ಹಾಕಿದ್ನಲ್ಲ, ನಾವು ಪಾಟಲ್ಲಿ ಬೆಳೆದಿದ್ದು ಹಾಕಿದ್ದಕ್ಕೂ ಅದಕ್ಕೂ ಸೂಪರಾಗಿತ್ತು ಟೇಸ್ಟ್ ಅಂತೂ. ನಾನು ಪರ್ಪಸ್ಫುಲಿ ಬೆಳೆಸಿ ಹಾಕಿದ್ನಲ್ಲ, ಸುಮ್ಮನೆ ಏನೋ ಹೀಗೆ ಧನಿಯಾ ಕಾಳಿತ್ತು, ಅದು ಸ್ವಲ್ಪ ನೀವು ಅದು ನೀರಲ್ಲಿ ನೆಂದಿತ್ತು ಅನ್ನೋದಕ್ಕೋಸ್ಕರ ನಾನು ಅದನ್ನು ತೆಗೆದು ಹಾಗೆ ಪಾಟಿಗೆ ಹಾಕಿದ್ದೆ. ಫುಲ್ಲು ಪಾಟ್ ತುಂಬ ಬಂದ್ಬಿಟ್ಟಿತ್ತು ಕೊತ್ತಂಬರಿ. ಅದನ್ನೇ ಕಿತ್ತು ಚಿಕನ್ಗೆ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಅದನ್ನೇ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಚಿಕನ್ಗೆ ಹಾಕಿದೆ. ಬಟ್ ಕ್ಲೀನ್ ಮಾಡೋದೆಲ್ಲ ತುಂಬಾ ಕಷ್ಟ, ತುಂಬ ಮಣ್ಣಿರುತ್ತೆ ಅದರಲ್ಲಿ. ಅಲ್ಲಿ ಇವಾಗ ನಾನು ಇದನ್ನೆಲ್ಲ ಮಸಾಲೆ ಎಲ್ಲ ಹಾಕಿ ನೀರು ಸ್ವಲ್ಪ ಹಾಕಿ ಕುದಿಯೋಕೆ ಬಿಡ್ತಾಯಿದ್ದೀನಿ. ನನ್ನ ವೀಡಿಯೋ ನೋಡ್ತಿದ್ದೀರಾ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನೀವು ಒಂದ್ಸರಿ ಈ ರೀತಿಯೆಲ್ಲ ಟ್ರೈ ಮಾಡಿ. ಇಲ್ಲ ಗೋಡಂಬಿ ಬೇಡ ನಮ್ಗೆ ಇಷ್ಟ ಆಗಲ್ಲ ಅನ್ನೋರು ಗೋಡಂಬಿ ಸ್ಕಿಪ್ ಮಾಡ್ಬೋದು. ಗೋಡಂಬಿ ಬದಲಿಗೆ ತೆಂಗಿನಕಾಯಿ ಹಾಕೋಬೋದು ಬೇಕಾದ್ರೆ ಸ್ವಲ್ಪ. ನೋಡಿ ಫೈನಲಿ ಈ ರೀತಿ ಬಂದಿದೆ. ಬಟ್ ಗ್ರೇವಿ ಅಂತೂ ಸಖತ್ತಾಗಿತ್ತು. ಅಡುಗೆ ಮಾಡಿ ಒಂದು ರೆಸಿಪಿ ತೋರಿಸ್ಬೇಕಾದ್ರೆ ಎಂಥವ್ರಾದರೂ ಇದೇ ಥರನೇ ಹೇಳೋದು ಅಂತ ಥಿಂಕ್ ಮಾಡ್ಬೋದು. ಬಟ್ ಇಲ್ಲ, ತುಂಬಾ ಚೆನ್ನಾಗಿತ್ತು. ನಾನು ಯಾವಾಗಲೂ ಅಷ್ಟೇ ಪ್ರತಿದಿನ ಮಾಡಲೇಬೇಕು, ಅದಕ್ಕೋಸ್ಕರ ಬೇರೆ ಬೇರೆ ರೀತಿ ಮಾಡಿ ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಒಂದೇ ಥರ ಮಾಡೋದಕ್ಕಿಂತ ವೆರೈಟಿ, ಅದಕ್ಕೆ ಬೇರೆ ಒಂದು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿ ಮಾಡೋ ಥರ ಟ್ರೈ ಮಾಡ್ತೀನಿ ಅಷ್ಟೇ. ಇಷ್ಟ ಆಗ್ಬೋದು ಎಲ್ರಿಗೂ ಅನ್ಕೋತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you for watching.